ಅವರು ಹುಟ್ಟಿದ ದಿನವನ್ನೇ ಶಿಕ್ಷಕರ ದಿನಾಚರಣೆ ಅಂತ ಆಚರಿಸಿಕೊಳ್ಬೇಕು ಅಂತಕ್ಕಂಥ ಸಂದೇಶವನ್ನು ನೀಡಿರ್ತಕ್ಕಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರನ್ನ ಮನದಲ್ಲಿ ಸ್ಮರಿಸಿಕೊಂಡು, ರಾಷ್ಟ್ರದ ಪ್ರಥಮ ಶಿಕ್ಷಕಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ಸಂದೇಶವನ್ನು ನೀಡಿ ಈ ರಾಷ್ಟ್ರದಲ್ಲಿ ಅಕ್ಷರ ಕ್ರಾಂತಿಯನ್ನು ಉಂಟು ಮಾಡಿರ್ತಕ್ಕಂಥ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆರವರನ್ನು ಕೂಡ ಈ ದಿನದಂದು ಅತ್ಯಂತ ಪೂಜನೀಯವಾಗಿ ಸ್ಮರಿಸಿಕೊಂಡು, ಏನು ಯಾದಗಿರಿ ಜಿಲ್ಲೆಯ ಶಿಕ್ಷಕ ದಿನೋತ್ಸವ ಹಾಗೂ ಅತ್ಯುತ್ತಮ ಶಿಕ್ಷಕರನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಈ ನಾಡಿನ ಅತ್ಯಂತ ಹಿರಿಯ ರಾಜಕೀಯ ನಾಯಕರು, ಕರ್ನಾಟಕ ಸರ್ಕಾರದ ಮಾನ್ಯ ಸಣ್ಣ ಕೈಗಾರಿಕೆ ಹಾಗೂ ಸಾರ್ವಜನಿಕ ಉದ್ಯಮಿಗಳ ಸಚಿವರು, ಯಾದಗಿರಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾರ್ಗದರ್ಶಕರಾದ ಸನ್ಮಾನ್ಯ ಶ್ರೀ ಶರಣಬಸಪ್ಪಗೌಡ ದರ್ಶನಾಪುರ ಸಾಹೇಬ್ರೆ, ಸಮಾರಂಭದಲ್ಲಿ ನಮ್ಮ ಜೊತೆಗೆ ಉಪಸ್ಥಿತರಿರ್ತಕ್ಕಂಥ ಏನು ಈ ಭಾಗದ ಶಿಕ್ಷಕರ ಪದವೀಧರ ಸಮಸ್ಯೆಗಳಿಗೆ ಧ್ವನಿಯಾಗಿ ನಮಗೆಲ್ಲ ವಿಧಾನ ಪರಿಷತ್ತಿನ ಒಳಗಡೆ ನಮ್ಮ ಸಮಸ್ಯೆಗಳಿಗೆ ಶಕ್ತಿಯನ್ನು ತುಂಬತಕ್ಕಂಥ ಚಂದ್ರಶೇಖರ್ ಪಾಟೀಲ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಯಾದಗಿರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿನಾಯಕ್ ಮಾಲಿ ಪಾಟೀಲ್ ಸಾಹೇಬ್ರೆ, ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಈ ಜಿಲ್ಲೆಯ ನೌಕರ ಸಂಘದ ಅಧ್ಯಕ್ಷರು, ಹಿರಿಯರು, ಮಾರ್ಗದರ್ಶಕರಾದ ಮಹಿಪಾಲ್ ರೆಡ್ಡಿರವರೇ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕಣ್ಣ ಕೆಂಬಾವಿರವರೇ, ಈ ಜಿಲ್ಲೆಯ ಶಿಕ್ಷಕ ಸಂಘಟನೆಯ ಅಧ್ಯಕ್ಷರು, ಅತ್ಯಂತ ಕ್ರಿಯಾಶೀಲರು, ನಮಗೆಲ್ಲ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ರಾಘವೇಂದ್ರ ಅವರೇ, ತಾಲೂಕಾ ಘಟಕದ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶರಣಗೌಡ್ರೆ, ಯಂಕಪ್ಪನ ದೊಡ್ಡಮನಿರವರೇ, ಹನುಮಂತನ ಹೊಸ್ಮನಿರವರೇ, ಆದೆಪ್ಪ ಬಾಗ್ಲಿರವರೇ, ಮಲ್ಲಯ್ಯ ಸಂಜೀವಿನಿಯವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ವಿವಿಧ ತಾಲೂಕಾ ಘಟಕಗಳ ಗೌರವಾನ್ವಿತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ವೇದಿಕೆಯ ಮೇಲೆ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ಪೂಜ್ಯ ಗುರುಗಳೇ, ಗುರುಮಾತೆಯರೇ, ವಿಶೇಷವಾಗಿ ಯಾದಗಿರಿ ಜಿಲ್ಲೆಯಿಂದ ಕಳೆದ ಎರಡು ಮೂರು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ರು, ಏನು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ತೆಗೆದುಕೊಳ್ಬೇಕು ಅಂತಕ್ಕಂಥ ನಿರಂತರ ಪ್ರಯತ್ನ, ಅವ್ರ ಪ್ರಯತ್ನ ಬಿಡಲಿಲ್ಲ. ಬಹುಶಃ ಅವರ ಮಕ್ಕಳಿಗೆ ಶ್ರಮ ಹಾಕಿದ್ರು, ಆ ಶ್ರಮ ಇವತ್ತು ಫಲಿಸಿದೆ. ನಿಮ್ಮ ಜಿಲ್ಲೆಯಿಂದ ನಿಮ್ಮೆಲ್ಲ ಜಿಲ್ಲೆಯ ಶಿಕ್ಷಕರ ಗೌರವವನ್ನು ಹೆಚ್ಚು ಮಾಡ್ತಕ್ಕಂಥ ಪ್ರಾಮಾಣಿಕ ಕೆಲಸ ರಾಜ್ಯದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಪೂಜ್ಯ ತೆಗ್ಗಿ ಗುರುಗಳನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಸ್ಮರಿಸ್ತಾ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪೂಜ್ಯ ಗುರುಗಳೇ, ಗುರುಮಾತೆಯರೇ, ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ಆತ್ಮೀಯರೇ, ಬಹುಶಃ ಪ್ರತಿ ವರ್ಷ ಸೆಪ್ಟೆಂಬರ್ ಐದನೇ ತಾರೀಕು ಬಂದ್ರೆ ನಾವೆಲ್ಲ ರಾಧಾಕೃಷ್ಣನ್ ರವರ ಹುಟ್ಟಿದ ದಿನ ಅಂತ ಹೇಳಿ ಅವತ್ತು ನಮ್ಮ ಶಿಕ್ಷಕರ ದಿನಾಚರಣೆಯನ್ನ ಅತ್ಯಂತ ಸಂಭ್ರಮದಿಂದ ಇಡೀ ದೇಶಾದ್ಯಂತ ಇವತ್ತು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ನಾನು ಮಾನ್ಯ ಸಚಿವರಲ್ಲಿ ಅಂದ್ರೆ ಅವ್ರು ಮೋಸ್ಟ್ಲಿ ಐದನೇ ತಾರೀಕಿಗೆ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಸಭೆ ಇರೋದಕ್ಕ ಒಂಬತ್ತನೇ ತಾರೀಕಿಗೆ ಮಾನ್ಯ ಸಚಿವರು ಅವರ ಬಿಡುವಿಲ್ಲದ ಕೆಲಸದ ಮಧ್ಯೆ ಕೂಡ ಅವ್ರು ಹೇಳ್ತಾ ಇದ್ರು, ಭಾಷಣ ಮಾಡಲಿಕ್ಕೆ ನಿಮ್ ನಿರೂಪಕರು ಅನೌನ್ಸ್ ಮಾಡಿದ್ರ ಇಲ್ಲ, ಮೊದಲು ಯಾರು ಪ್ರಶಸ್ತಿಗೆ ಭಾಜನರಾಗಿರಲ್ಲ ಅವರನ್ನ ಪೂಜ್ಯದಿಂದ ಗೌರವಿಸೋಣ, ತನ್ಮೂಲಕ ಈ ಸಭೆಯನ್ನ ಪ್ರಾರಂಭ ಮಾಡೋಣ ಅಂತಕ್ಕಂಥ ಸಂದೇಶವನ್ನ ಕೊಟ್ಟರು. ಅಷ್ಟು ತಾಳ್ಮೆಯಿಂದ ಇವತ್ತು ಶಿಕ್ಷಕರ ದಿನಾಚರಣೆಯಲ್ಲಿ ಮಾನ್ಯ ಸಚಿವರು ಭಾಗವಹಿಸಿದ್ದಾರೆ. ಬಹುಶಃ ನಮಗೆಲ್ಲ ಗೊತ್ತಿದೆ, ಕೊಠಾರಿ ಆಯೋಗ ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಶಿಕ್ಷಣ ನೀತಿಯನ್ನ ಜಾರಿಗೆಗೊಳಿಸಬೇಕು ಅಂತ ಹೇಳಿ ಕೊಠಾರಿ ಆಯೋಗ ಈ ದೇಶಕ್ಕೆ ಮೊಟ್ಟ ಮೊದಲ ಶಿಕ್ಷಣ ನೀತಿಯನ್ನ ಕೊಟ್ಟಿತು. ಇವತ್ತು ಕೂಡ ಹೊಸ ಶಿಕ್ಷಣ ನೀತಿ ನಮ್ಮ ಮುಂದೆ ಇದೆ. ಆದ್ರೆ ಆ ಕೊಠಾರಿ ಆಯೋಗದ ಮೊದಲ ಬರ್ತಾ ಇದೆ ಅಂತಂದ್ರ ಈ ದೇಶದ ವರ್ಗ ಕೊಠಡಿಗಳಲ್ಲಿ ರೂಪಿತಗೊಳ್ಳುತ್ತದೆ ಅಂತೇಳಿ ಇದು ನಾವು ಹೇಳಿದ್ದಲ್ಲ. It has been stated by Honorable Kothari Commission in the year of nineteen sixty four. ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಕೊಠಾರಿ ಆಯೋಗ ಈ ದೇಶ ಯಾವ ಕಡೆ ಹೋಗಬೇಕು ಅಂತ ಸಂದರ್ಭದಲ್ಲಿ ಆ ಮಾತನ್ನ ಹೇಳ್ತಾರೆ. ಯಾಕೆ ನಾವು ಇವತ್ತು ಆ ಮಾತನ್ನ ನೆನಪಿಸ್ಕೊಳ್ಬೇಕು ಅಂತಂದ್ರ, ರಾಜ್ಯದಲ್ಲಿ ಇವತ್ತು ಶಿಕ್ಷಣ ವ್ಯವಸ್ಥೆ ಬಗ್ಗೆ ನಾವು ಮಾತನಾಡಬೇಕಾಗಿದೆ. ಬಹುಶಃ ಈ ರಾಜ್ಯದಲ್ಲಿ ನಲವತ್ತಾರು ಸಾವಿರ ಪ್ರಾಥಮಿಕ ಶಾಲೆಗಳಿದ್ದವು. ನಲವತ್ತಾರು ಸಾವಿರ ಪ್ರಾಥಮಿಕ ಶಾಲೆಗಳಲ್ಲಿ ಒಂದು ಲಕ್ಷ ಎಂಬತ್ತಕ್ಕೂ ಹೆಚ್ಚು ಸಾವಿರ ಜನ ಶಿಕ್ಷಕರು, ಐವತ್ತು ಲಕ್ಷಕ್ಕೂ ಹೆಚ್ಚು ಈ ಶಾಲೆಗೆ ಬರ್ತಕ್ಕಂಥ ಬಡವ, ದಲಿತ, ಹಿಂದುಳಿದ ಏನು ಗಾರೆ ಕೆಲಸಕ್ಕೆ ಹೋಗ್ತಾರಲ್ಲ ಅಂತ ಮಕ್ಕಳಿಗೆ ಪ್ರಾಮಾಣಿಕವಾಗಿ ರಾಜ್ಯದ ಶಿಕ್ಷಕರು ಪಾಠವನ್ನು ಮಾಡುತ್ತಿದ್ದೇವೆ ಪಾಠವನ್ನು ಮಾಡುತ್ತಿದ್ದೇವೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಈ ಜಿಲ್ಲೆಗಳ ಶಿಕ್ಷಕರ ಶ್ರಮವನ್ನ ಪ್ರಾಮಾಣಿಕವಾಗಿ ನಾವು ಬರೀ ಶಿಕ್ಷಕರ ದಿನಾಚರಣೆ ದಿವಸ ಸ್ಮರಿಸೋದಲ್ಲ, ವರ್ಷ ಪೂರ್ತಿ ಸ್ಮರಿಸತಕ್ಕಂಥ ಅನಿವಾರ್ಯತೆ ಇದೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಏನು ಕೆ ಕೆ ಆರ್ ಡಿ ಬಿ ಇಂದ ನಾನು ಈ ಭಾಗದ ಶಾಸಕರನ್ನ, ಸಚಿವರನ್ನ ನಾನು ಮಧು ಬಂಗಾರಪ್ಪ ಸಾಹೇಬರಿಗೆ ಹೇಳ್ತಿದ್ದೆ, sir, K K R D B ಅಲ್ಲಿ ಇಂತಹ ಅದ್ಭುತ ಯೋಜನೆಗಳನ್ನ ತರ್ತಾ ಇದ್ದಾರೆ ಸರ್. ರಾಜ್ಯದ ಏನು ಕಲ್ಯಾಣ ಕರ್ನಾಟಕದ ಎಲ್ಲ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಅನ್ನ ಜಾರಿಗೆ ತರ್ತಾ ಇದ್ದಾರಲ್ಲ, ಅದನ್ನು ಇಡೀ ರಾಜ್ಯಕ್ಕೆ ಅನ್ವಯಿಸಬೇಕು ಅಂತೇಳಿ ನಾವು ಮಾನ್ಯ ಸಚಿವರನ್ನು ಒತ್ತಾಯ ಮಾಡ್ತಾ ಇದ್ವಿ. ಯಾಕೆ ನಾನು ಇದನ್ನ ಹೇಳಿಕೆ ಬಯಸ್ತಾ ಇದ್ದೀನಿ ಅಂತಂದ್ರ, ಇವತ್ತು ರಾಜ್ಯದಲ್ಲಿ ಮೂವತ್ತೈದು ನಲವತ್ತು ಸಾವಿರ ಹುದ್ದೆಗಳು ಖಾಲಿ ಇದಾವೆ. ಆದಾಗ್ಯೂ ಕೂಡ ಈ ರಾಜ್ಯದ ಶಿಕ್ಷಕರು ಮಕ್ಕಳಿಗೆ ಪ್ರಾಮಾಣಿಕವಾದ ಪಾಠವನ್ನು ನಾವು ಬೋಧನೆ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ನಿಮಗೆ ಗೊತ್ತಿರ್ಬೋದು, ನಾವು ಸರ್ಕಾರವನ್ನ ಅಭಿನಂದಿಸಲೇಬೇಕಾಗ್ತದೆ. ಕಲ್ಯಾಣ ಕರ್ನಾಟಕದಿಂದ ಮೂವತ್ತೈದು ಸಾವಿರ ಜನ ಶಿಕ್ಷಕರು ಅವ್ರು ಬಯಸ್ತಕ್ಕಂಥ ಜಿಲ್ಲೆಗೆ ಏನಾದ್ರೂ ವರ್ಗಾವಣೆಯನ್ನು ಹೊಂದಿದ್ರು ಹೊಂದಿದ್ರು ಇಲ್ರಿ? ಬಹುಶಃ ನಿಮ್ ಬಾಜು ಅಥವಾ ನಿಮ್ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರೆಲ್ಲ ವರ್ಗಾವಣೆ ಆದ್ರು. ನಿಮ್ಗೆ ಅನ್ಸಿರ್ಬೋದು, ಹೋದ ವರ್ಷ ಅಷ್ಟು ವರ್ಗಾವಣೆ ಆದ್ರು, ಈ ವರ್ಷ ವರ್ಗಾವಣೆ ಆಗಿಲ್ಲ ಅಂತೇಳಿ. ನಿಮಗೆ ಗೊತ್ತಿರ್ಲಿ, ಈ ವರ್ಷದ ಅಂಕಿ ಸಂಖ್ಯೆಗಳನ್ನು ನೀವು ತೆಗೆದುಕೊಳ್ಬೇಕು. ಇಲ್ಲಿ ತನ ಈ ಬಿಡುಗಡೆ ಹೊಂದಲಿಕ್ಕೆ ಈ ವರ್ಷ ಕೂಡ ಹದಿನಾರು ಸಾವಿರ ಜನ ಶಿಕ್ಷಕರನ್ನ ಸರ್ಕಾರ ವರ್ಗಾವಣೆ ಮಾಡಿದೆ ಅಲ್ಲ, ನಾವು ಸರ್ಕಾರಕ್ಕೆ ಏನ್ ಸಲ್ಲಿಸಬೇಕು, ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದೇನೆ. ಬಹುಶಃ ಕಳೆದ ವರ್ಷ ವರ್ಗಾವಣೆ ಆಯ್ತು. ವರ್ಗಾವಣೆ ಆದ್ಮೇಲೆ ನಿಮಗೆ ಗೊತ್ತೈತಿ, ವರ್ಗಾವಣೆಗೊಂಡಿರ್ತಕ್ಕಂಥ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಶಿಕ್ಷಕರನ್ನ ಬಿಡುಗಡೆಗೊಳಿಸದೇ ಇರ್ತಕ್ಕಂಥ ವಾತಾವರಣ ಇತ್ತು. ನೀವೆಲ್ಲ ಸಚಿವರಿಗೂ ಮನವಿ ಮಾಡ್ಕೊಂಡಿದ್ರಿ. ನಾವು ಅಲ್ಲಿ ಸ್ವತಃ ಮಧು ಬಂಗಾರಪ್ಪ ಅವರನ್ನು ರಿಕ್ವೆಸ್ಟ್ ಮಾಡಿಕೊಂಡು ಸಿದ್ದರಾಮಯ್ಯನವ್ರನ್ನ ಹಿಡ್ಕೊಂಡು ಯಾರ್ಯಾರು ವರ್ಗಾವಣೆ ಆಗ್ಯಾರಲ್ಲ ಎಲ್ಲರನ್ನೂ ಕೂಡ ಪ್ರಾಮಾಣಿಕವಾಗಿ ಒಂದು ದೊಡ್ಡ ಮಟ್ಟದ ಸ್ಟ್ರೈಕ್ ಮಾಡಿದ್ವಿ. ಚಂದ್ರಶೇಖರ್ ಪಾಟೀಲ್ ಅನ್ನೋರ್ಗೂ ನಾನು ಕರೆ ಮಾಡಿದ್ದೆ. ಅವರ ಅನಿವಾರ್ಯ ಕಾರಣಗಳಿಂದ ನಾನು ದೆಹಲಿಯಲ್ಲಿದ್ದೀನಿ, ನಿಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿದ್ರು. ಬಹುಶಃ ಫ್ರೀಡಂ ಪಾರ್ಕ್ ನಲ್ಲಿ ಅವತ್ತು ನಲವತ್ತು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ನಾವು ಶಿಕ್ಷಕರು ಕೂಡಿದ್ವಿ. ಆ ಸಂದರ್ಭದಲ್ಲಿ ಹೋರಾಟ ಮಧ್ಯಾಹ್ನದವರೆಗೆ ಬಂತು. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳೇ ಕಚೇರಿಯಿಂದ ಫೋನ್ ಮಾಡಿದ್ರು, ನಿಮ್ ಜೊತೆ ಚರ್ಚೆ ಮಾಡಬೇಕು ಬರ್ರಿ ಅಂತ ಸಂದರ್ಭದಲ್ಲಿ ಆ ವೇದಿಕೆಗೆ ಮಧು ಬಂಗಾರಪ್ಪನವರನ್ನ ಕಳಿಸಿಕೊಟ್ಟು ಎರಡು ಮೂರು ದಿನದಲ್ಲಿ ಚರ್ಚೆ ಮಾಡ್ತೀನಿ ಅಂದ್ರು. ಬಹುಶಃ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಶಿಕ್ಷಕರ ದಿನಾಚರಣೆ ಹಿಂದಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳ ಸಭೆ ಕರೆದಿದ್ರು. ನಾನು ಸಭೆಯಲ್ಲೇ ಹೇಳಿದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಬಹುಶಃ ಸಿದ್ದರಾಮಯ್ಯನವರಿಗೂ ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧ. ಕನ್ನಡ ಕಾನೂನು ಸಮಿತಿ ಅಧ್ಯಕ್ಷರಾಗಿ ನೀವು ರಾಜಕೀಯ ಜೀವನವನ್ನ ಪ್ರಾರಂಭ ಮಾಡಿದ್ದೀರಿ ಸರ್. ಈ ರಾಜ್ಯದಲ್ಲಿ ಹಲವಾರು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ನೋಡ್ರಿ, ಮನೆ ಮನೆಗೆ ವಿದ್ಯುತ್ ಅನ್ನ ಕರೆಂಟ್ ಅನ್ನ ಫ್ರೀ ಕೊಡ್ತಿದ್ರಿ. ಸರ್ಕಾರಿ ಶಾಲೆಗಳಿಗೆ ಫ್ರೀ ಕರೆಂಟ್ ಇರಲಿಲ್ಲ. ಇಡೀ ದೇಶದಲ್ಲೇ ಕರ್ನಾಟಕದ ಸರ್ಕಾರಿ ಶಾಲೆಗಳಿಗೆ ಫ್ರೀ ಕರೆಂಟ್ ಮತ್ತು ವಿದ್ಯುತ್ ಕೊಟ್ಟಿದ್ದಾರೆ ಇದ್ರ ಅದು ಸಿದ್ದರಾಮಯ್ಯನವರು. ಬಹುಶಃ ಅವರು ಎಲ್ಲ ಭಾಷೆದೊಳಗೆ ಹೇಳ್ತಿರ್ತಾರ, ನಾನು ಐದನೇ ತರಗತಿಗೆ ನೇರವಾಗಿ ಎಂಟ್ರಿ ಆದೆ, ನನಗೆ ರಾಜಪ್ಪ ಅಂತ ಮೇಷ್ಟ್ರಿದ್ದೆ ಹೋದ್ರ ನಾನು ಇವತ್ತು ಮುಖ್ಯಮಂತ್ರಿ ಆಗ್ತಿದ್ದಿಲ್ಲ ಅಂತೇಳಿ. ಬರೇ ನಿಮ್ ಭಾಷಣದಾಗ ನೀವು ನಿಮ್ ನಿಮ್ ಶಿಕ್ಷಕರು ನೆನೆಸ್ಕೊಂಡ್ರೆ ಆಗೋದಿಲ್ಲ ಸರ್. ಈ ರಾಜ್ಯದಲ್ಲಿ ಶಿಕ್ಷಕರು ಸಮಸ್ಯೆಗಳಿಂದ ಬಳಲ್ತಾ ಇದ್ದೀವಿ, ನೀವು ಅದನ್ನು ಬಗೆಹರಿಸಿ ನಿಮ್ ಮೇಷ್ಟ್ರಿಗೆ ಕೊಡುಗೆ ಕೊಡಬೇಕು ಅಂತ ಹೇಳಿದೆ ನಾನು.
ಬಹುಶಃ ಸಿದ್ದರಾಮಯ್ಯನವರಿಗೆ ನಮ್ಮ ಸಮಸ್ಯೆ ಅರ್ಥ ಆಯ್ತು. ಸರ್, ನಮ್ದು ಒಂದೇ ಒಂದು ಸಮಸ್ಯೆ, ತಾವೆಲ್ಲ ನಾವೆಲ್ಲ ಸಾಲಿ ಕಲಿಯುವಾಗ ನಾವೆಲ್ಲ ಎಷ್ಟನೇ ತರಗತಿ ನೇಮಕಾತಿ ಆಗಿದ್ದೀವಿ? ಒಂದರಿಂದ ಏಳನೇ ತರಗತಿಗೆ ನೇಮಕಾತಿ ಆಗಿದ್ವಿ. ಬಹುಶಃ ನಮ್ಮನ್ನೆಲ್ಲ ಒಂದರಿಂದ ಐದಕ್ಕೆ ಹಿಂಬಡ್ತಿಗೊಳಿಸ್ಯಾರ. ಅದನ್ನ ನಾವು ಖಂಡಿಸಿ ಮೊನ್ನೆ ಹೋರಾಟ ಮಾಡಿದ್ವಿ. ನಮ್ಮನ್ನು ಆಸ್ it is ಒಂದರಿಂದ ಏಳಕ್ಕೆ ಇರಬೇಕು ಅನ್ನೋದು ಕೂಡ ನಮ್ಮ ಬೇಡಿಕೆ ಇದೆ ಸರ್. ಅದನ್ನು ತಾವು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಮೊನ್ನೆ ಶಿಕ್ಷಕರ ದಿನಾಚರಣೆ ಕೂಡ ಮಾತು ಕೊಟ್ಟಿದ್ದಾರೆ ಸ್ಪಷ್ಟವಾಗಿ. ಅದನ್ನೊಂದು ಈಡೇರಿಸಿ ಕೊಟ್ರ ಬಹುಶಃ ಈ ರಾಜ್ಯದ ಶಿಕ್ಷಕರು ಎಷ್ಟೇ ನೋವು ನಲಿವುಗಳು ಸಮಸ್ಯೆಗಳಿದ್ರು ಕೂಡ ಪಾಠವನ್ನು ಮಾಡ್ತೇವೆ. ಯಾಕಂತಂದ್ರ ಅಬ್ದುಲ್ ಕಲಾಂ ರವರು ಒಂದು ಮಾತು ಹೇಳ್ತಾರೆ, ಎಂತ ಮಾತು ಅಂದ್ರೆ ನೆನಪಿಡಬೇಕು. ಅವರು ಈ ದೇಶದ ರಾಷ್ಟ್ರಾಧ್ಯಕ್ಷರಾಗಿದ್ರು. ಆದ್ರೂ ಅವ್ರನ್ನ ಯಾರೋ ಒಂದ್ ದಿವ್ಸ ಕೇಳಿದ್ರಂತ, ನೀವು ರಾಷ್ಟ್ರಾಧ್ಯಕ್ಷ ಅಂತ ಹೇಳಲಿಕ್ಕೆ ಖುಷಿ ಪಡ್ತೀರೋ ಅಥವಾ ಏನಂತ ಕರೆಸ್ಕೊಳ್ಳಿ ಖುಷಿ ಪಟ್ರ, ನಾನು ಶಿಕ್ಷಕ ಅಂತ ಹೇಳ್ಕೊಳ್ಳಿಕ್ಕೆ ಖುಷಿ ಪಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅಂತ ಅಬ್ದುಲ್ ಕಲಾಂ ಒಂದು ಮಾತು ಹೇಳ್ತಾರ, if you salute your duty, ನೋಡ್ರಿ ಎಂತ ಮಾತು, if you salute your duty, no need to salute anybody, no need to salute anybody. If you pollute your duty, you have to salute everybody ಅಂತ. ನೀವು ನಿಮ್ಮ ಕರ್ತವ್ಯಕ್ಕೆ ಕೈ ಮುಗಿದರೆ ಯಾರಿಗೂ ಕೂಡ ಕೈ ಮುಗಿಯುವ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಕರ್ತವ್ಯಕ್ಕೆ ಪಿ ಎಸ್ ಇದ್ದಿದ್ದನ್ನ ಏನ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಓ ಪಿ ಎಸ್ ಮಾಡ್ತೀನಿ ಅಂತ ಹೇಳಿದ್ರೆ ನೀವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ಮಾನ್ಯ ಸಚಿವರ ಮೂಲಕ ಅದೊಂದು ಸಂದೇಶವನ್ನ ಕಳಿಸ್ಕೊಡ್ಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡಿಕೊಂಡು, ಬಹುಶಃ ಮೊನ್ನೆ ಇತ್ತೀಚೆಗೆ ಸರ್ ಎರಡ್ ಸಾವಿರದ ಐದರಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥ ಒಂದು ಇಪ್ಪತ್ತೈದು ಸಾವಿರ ಜನಕ್ಕ ಎನ್ ಪಿ ಎಸ್ ಇದ್ದದನ್ನ ಸರ್ಕಾರ ಏನಂತ ಮಾಡುತ್ತೆ, ಓ ಪಿ ಎಸ್ ಅಂತ ಮಾಡುತ್ತೆ. ಅದಕ್ಕೂ ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಏನು ಮುಖ್ಯೋಪಾಧ್ಯಾಯರ ಸಮಸ್ಯೆಗಳಿದೆ, ಗ್ರಾಮೀಣ ಕೃಪಾಂಕ ಶಿಕ್ಷಕರ ಸಮಸ್ಯೆಗಳಿದೆ, ದೈಹಿಕ ಶಿಕ್ಷಕರ ಸಮಸ್ಯೆಗಳಿದೆ. ಆ ಎಲ್ಲ ಸಮಸ್ಯೆಗಳ ಬಗ್ಗೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇರಬಹುದು, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘಟನೆಗಳು, ನಾವೆಲ್ಲ ಸಂಘಟನೆಗಳು, ನೌಕರ ಸಂಘಟನೆಗಳು ಸೇರ್ಕೊಂಡು ಭವಿಷ್ಯದಲ್ಲಿ ರಾಜ್ಯದ ಸರ್ಕಾರಿ ನೌಕರರ ಪರವಾಗಿ, ಶಿಕ್ಷಕರ ಪರವಾಗಿ ದೊಡ್ಡ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳ ಬಯಸುತ್ತಾ, ನಾವು ಬೇರೆ ಬೇರೆ ಜಿಲ್ಲೆಯಲ್ಲಿ ಶಿಕ್ಷಕರ ದಿನಾಚರಣೆಯಲ್ಲಿ ಭಾಗವಹಿಸ್ತೇವೆ. ಆದರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜಿಲ್ಲಾ ಮಟ್ಟದ ಒಂದು ಕಾರ್ಯಕ್ರಮವನ್ನ ಇಷ್ಟು ಅಚ್ಚುಕಟ್ಟಾಗಿ ಮಾಡ್ತಾ ಇರುವುದು ನಿಜವಾಗಲೂ ಯಾದಗಿರಿ ಜಿಲ್ಲೆಯ ಎಲ್ಲ ಸಂಘಟನೆಗಳಿಗೆ, ಅಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇನ್ನು ಸಚಿವರು ಅಷ್ಟೇ ಅಷ್ಟೊಂದು ತಾಳ್ಮೆಯಿಂದ ಇಡೀ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಕ್ಕೆ ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸಿ, ಅಂಬೇಡ್ಕರ್ ಅವರ ಒಂದು ಕೊನೆಯ ಮಾತನ್ನು ಹೇಳ್ತೇನೆ ಈ ಸಭೆಗೆ. ನಿಮ್ಮ ಮಗುವಿಗೆ ನಿಮ್ಮ ಮಗುವಿಗೆ ಒಂದು ಹೊತ್ತಿನ ಊಟ ಕಡಿಮೆ ಆದರೂ ಚಿಂತಿಸಬೇಡಿ, ಯಾವುದೇ ಕಾರಣಕ್ಕೂ ಶಿಕ್ಷಣದಿಂದ ವಂಚಿಸಬೇಡಿ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಮಸ್ಯೆಗಳಿದ್ದೇ ಇರ್ತವೆ. ನಾನು ಶಿಕ್ಷಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಸಂಘಟನೆಯಲ್ಲಿ ನಾನು ಇದ್ದೀನಿ ಅಂತಂದ್ರ ಶಾಲೆ ಇರ್ಬೇಕಲ್ಲ. ಶಾಲೆ ಇರ್ಬೇಕಂದ್ರೆ ಅಲ್ಲಿ ಯಾರು ಇರ್ಬೇಕ್ರಿ? ಯಾರು ಇರ್ಬೇಕ್ರಿ? ಜೋರಾಗಿ ಹೇಳ್ಬೇಕು, ಯಾರು ಇರ್ಬೇಕು? ಮಕ್ಕಳಿದ್ರೆ ಶಾಲೆ ಇರುತ್ತೆ. ಶಾಲೆ ಇದ್ರೆ ಯಾರು ಇರ್ತಾರ? ಶಿಕ್ಷಕರಿರ್ತಾರ. ಶಿಕ್ಷಕರಿದ್ರೆ ಶಿಕ್ಷಕರ ದಿನಾಚರಣೆ ಇರ್ತದೆ. ಶಿಕ್ಷಕರ ದಿನಾಚರಣೆ ಇದ್ರ ಶಿಕ್ಷಣಾಧಿಕಾರಿಗಳಿರ್ತೀವಿ. ಶಿಕ್ಷಣಾಧಿಕಾರಿಗಳಿದ್ರೆ ನಾವೆಲ್ಲ ಇರ್ತೀವಿ ಅನ್ನೋ ಮಾತನ್ನ ನಾವು ನೆನಪಿನಲ್ಲಿ ಇಟ್ಕೊಂಡು ಇನ್ನೊಂದು ಅದ್ಭುತವಾದ ಮಾತು ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದ ಭವಿಷ್ಯ ಈ ದೇಶದ ಭವಿಷ್ಯ ಸಣ್ಣ ಮನಸ್ಸಿನ ದೊಡ್ಡ ವ್ಯಕ್ತಿಗಳಿಂದ ನಿರ್ಮಾಣ ಆಗೋದಿಲ್ಲ, ದೊಡ್ಡ ಮನಸ್ಸಿನ ಸಣ್ಣ ವ್ಯಕ್ತಿಗಳಿಂದಲೇ ನಿರ್ಮಾಣ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಭಾರತ್, ಜೈ ಶಿಕ್ಷಕ್.